ದೇಶದ ಸಮಸ್ತ ಜನತೆಯ ಹಿತಕ್ಕಾಗಿ ಹಾಗೂ ದೇಶದ ಹಿತಕ್ಕಾಗಿ ಕಾಂಗ್ರೆಸ್ಗೆ ಮತ ಹಾಕಿ ಹಾಗೂ ಹಾಕಿಸಿ ಅಂತ ಸಚಿವ ಸಂತೋಷ್ ಲಾಡ್ ಕೋರಿದ್ರು. ಕೂಡ್ಲಿಗಿ ಪಟ್ಟಣದ ಕಾಂಗ್ರೆಸ್ ಕಚೇರಿ ಆವರಣದಲ್ಲಿ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಮತಯಾಚನೆ ಬಹಿರಂಗ ಸಮಾವೇಶ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಸಮಾವೇಶದಲ್ಲಿ ಅಖಂಡ ಬಳ್ಳಾರಿ ಲೋಕಸಭಾ ಚುನಾವಣಾ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ರವರ ಪರ ಮತ ಹಾಕಿ ಹಾಕಿಸುವಂತೆ ಕಾರ್ಯಕರ್ತರಿಗೆ ಕರೆ ನೀಡಿದರು. ಸಜ್ಜನ ರಾಜಕಾರಣಿ ಹಾಗೂ ಆದರ್ಶ ವ್ಯಕ್ತಿತ್ವದ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ರವರಿಗೆ ಮತ ಹಾಕಿ ಹಾಗೂ ಹಾಕಿಸಿ ಗೆಲ್ಲಿಸಿ ಅಂತ ಸಚಿವ ಸಂತೋಷ್ ಲಾಡ್ ಕರೆ ನೀಡಿದರು. ಅವರು ಅಖಂಡ ಬಳ್ಳಾರಿಯ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ರವರ ಪರ ಮತಬಾಂಧವರಲ್ಲಿ ಮತಯಾಚಿಸಿದ್ರು ಹಾಗೂ ಕಾರ್ಯಕರ್ತರಿಗೆ ಮತ ಹಾಕಿಸುವಂತೆ ಪಕ್ಷದ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯಕರ್ತರಿಗೆ ತಿಳಿಸಿದರು. ಪ್ರತಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗಾಗಿ ಕಾರ್ಯಕರ್ತರು ಶ್ರಮಿಸಬೇಕೆಂದು ಅವರು ಪಕ್ಷದ ಕಾರ್ಯಕರ್ತರಿಗೆ ಸೂಚಿಸಿದರು. ಹಗರಿಬೊಮ್ಮನಹಳ್ಳಿ ಮಾಜಿ ಶಾಸಕರಾದ ಭೀಮಾ ನಾಯ್ಕ ಅಭ್ಯರ್ಥಿ ಇ ತುಕಾರಾಂಗೆ ಮತಯಾಚಿಸಿದರು. ಇನ್ನು ಕಾರ್ಯಕ್ರಮದ ಪ್ರಾರಂಭದಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಚಿವ ಸಂತೋಷ್ ಲಾಡ್ ಸೇರಿದಂತೆ ವೇದಿಕೆಯ ಮೇಲಿದ್ದ ಗಣ್ಯರೆಲ್ಲರೂ ಪುಷ್ಪಗಳೊಂದಿಗೆ ಗೌರವ ಸಮರ್ಪಿಸಿದ್ರು. ಅಭ್ಯರ್ಥಿ ಇ ತುಕಾರಾಂ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಮತಯಾಚಿಸಿದ್ರು. ಮಾಜಿ ಸಚಿವ ಎನ್ಎಂ ನಬಿ ಸಾಹೇಬ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಪ್ರಮುಖ ಜನಪ್ರತಿನಿಧಿಗಳು ವೇದಿಕೆಯಲ್ಲಿ ಹಾಜರಿದ್ದರು. ಇನ್ನು ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಮತ್ತು ಅಸಂಖ್ಯಾತ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. VG Vrishabhendra, NKS TV4, Kudligi.
Congress ಪಕ್ಷದ ಕಟ್ಟಕಡೆ ಒಬ್ಬ ಕಾರ್ಯಕರ್ತ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿ ಕೆಲಸವನ್ನ ಮಾಡಬೇಕು ಅನ್ನೋದನ್ನ ನೀವು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ಸಾಬೀತನ್ನು ಪಡಿಸಿದ್ದೀರಿ. ಹಾಗಾಗಿ ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ಇವತ್ತು ನಾವು ಬಿಜೆಪಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ತಾವು ಹೋಲಿಸಬೇಕಾಗುತ್ತೆ. ಇವತ್ತು ನನಗಿಂತ ಸತ್ಯ ಹುಟ್ಟಿದಾಗ ನಾನು ಅವ್ರನ್ನ ಇದ್ದರೆ ನಾನು ಏನ್ ಪ್ರಯೋಜನ ಇಲ್ಲ ಅಂತೇಳಿ ಸತ್ಯ ಇದ್ರೆ ಅಷ್ಟು ನಿಜ ಹೇಳ್ತಾರೆ ರಾಮರು. ಗೊತ್ತಾಯ್ತಿಲ್ಲ ನಿಜ ಅಂದ್ರೆ. ಹಾಗಾಗಿ ನೀವು ಯಾರು ಕೂಡ ಈ ಬಿಜೆಪಿ ಅವರು 100 ಸುಳ್ಳನ್ನು ಹೇಳ್ತಾರೆ. ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ. ಇವತ್ತು ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷವನ್ನ ತೆಗೆದು ಇವರು ಬಿಜೆಪಿಯನ್ನ ಆಡಳಿತ ಮಾಡಿದ್ರು. ಏನ್ ಮಾಡಿದ್ರು 5 ವರ್ಷ? ಯಾಕೆ ಅಕ್ಕಿ ಕೊಡ್ಲಿಲ್ಲ? ಇವ್ರು 2000 ರೂಪಾಯಿ ಹೆಣ್ಮಕ್ಳಿಗೆ ಅಕೌಂಟಿಗೆ ಕೊಡ್ಬೋದಾಗಿತ್ತು, ಇವತ್ತು ಯುವ ನಿಧಿ ಕೊಡ್ಬೋದಾಗಿತ್ತು, ಕರೆಂಟ್ ಫ್ರೀ ಕೊಡ್ಬೋದಾಗಿತ್ತು. ನಾವೇನು ಹೆಣ್ಮಕ್ಳಿಗೆ ಬಸ್ ಫ್ರೀ ಪಾಸ್ ಕೊಟ್ಟರೆ ಇವರೆಲ್ಲ ಕಾಂಗ್ರೆಸ್. ಈಗ ಸ್ಮೃತಿ ಇರಾನಿ ಅವರು, ನಮ್ಮ ಶೋಭಾಕ್ಕ ಅವರು, ಮತ್ತೆ ನಮ್ಮ ಮಾಳವಿ ಕಾಕ ಅವರು, ಇವರೆಲ್ಲರೂ ತಾರಾ ಅವರು, ತಾರಕ ಅವರು ಎಲ್ಲರೂ ಸ್ಟ್ರೈಕ್ ಮಾಡ್ತಾ ಇದ್ರು. ಬರೀ 400 ರೂಪಾಯಿ ಸಿಲಿಂಡರ್ ಇದ್ದಂತ ಸಂದರ್ಭದಲ್ಲಿ ಇವತ್ತು 400 ರೂಪಾಯಿ ಸಿಲಿಂಡರ್ 1000 ರೂಪಾಯಿ ಆಗಿದೆ. ಯಾರು ಸ್ಟ್ರೈಕ್ ಮಾಡ್ತಾ ಇಲ್ಲ, ಒಬ್ರು ಸ್ಟ್ರೈಕ್ ಮಾಡ್ತಾ ಇಲ್ಲ. 1200 ರೂಪಾಯಿ ಆಗಿದೆ ಸಿಲಿಂಡರ್. ನನಗೆ ಗೊತ್ತಿಲ್ಲಪ್ಪ, ಏನು ನಮ್ಮ ಮನೆಯಲ್ಲಿ ಕೇಳಬೇಕು ಎಷ್ಟಾಗಿದೆ ಅಂತ, ನಮಗೇನು ಗೊತ್ತಾಗುತ್ತೆ ರೇಟ್, ಅವರೇ ತರಿಸೋದು. ಹಾಗಾಗಿ ಆತ್ಮೀಯ ಬಂಧುಗಳೇ, ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ತುಕಾರಾಮ್ ಅವ್ರನ್ನ ಬಿಜೆಪಿ ಪಕ್ಷದ ಅಭ್ಯರ್ಥಿನ ನಾವು ತಕ್ಕಡಿಯಲ್ಲಿ ನಿಂತು ತೂಕ ಮಾಡಿದಾಗ ಬಹಳ ವ್ಯತ್ಯಾಸ ಇದೆ.
ಇದ್ರ ಬಗ್ಗೆ ಬಿಜೆಪಿ ಎಲ್ಲಿ ಸರ್ಕಾರ ಅಂತ ಈ ಪ್ರಶ್ನೆಗಳ ಉತ್ತರ ಇಲ್ಲ. 10 ವರ್ಷ ಅವಧಿಯಲ್ಲಿ ದೇಶ ಮುಳುಗೋಗ್ಬಿಟ್ಟಿದೆ. ಯಾವುದು ಒಂದು ರೈತರಿಗೆ ವಿಶೇಷವಾಗಿ ಹೇಳಿಲ್ಲ, 14.5 ಲಕ್ಷ ಕೋಟಿ ಉದ್ಯಮಿದಾರರ ಸಾಲ ಮನ್ನಾ ಆಗಿದೆ, 1 ರೂಪಾಯಿ ರೈತರ ಸಾಲ ಮನ್ನಾ ಆಗಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ 2016 ಇಸ್ವಿಯಲ್ಲಿ ರಾತ್ರೋರಾತ್ರಿ ಬರ್ತಾನೆ. ರಾತ್ರೋರಾತ್ರಿ ಬಂದು 15,50,000 ಕೋಟಿ ನೋಟು ರಾತ್ರೋರಾತ್ರಿ ರದ್ದು ಮಾಡಿ ನನ್ನ ಪೈಕ ಮರ್ತ್ಬಿಟ್ಟಿ ನೀವು. ಕೂಡ್ಲಿಗಿ ಮರ್ತ್ಬಿಟ್ಟಿರಪ್ಪ, ಮರ್ತೀರಾ? 15,50,000 ಕೋಟಿ ನೋಟನ್ನ ರಾತ್ರೋರಾತ್ರಿ ಬಂದ್ ಮಾಡ್ತಾರೆ. ಬಂದ್ ಮಾಡಿ ಏನಿರ್ತಕ್ಕಂಥ ಉದ್ದೇಶ, ಇದರಲ್ಲಿ 3 ಲಕ್ಷ ಕೋಟಿ ಕಪ್ಪಣ ಇದೆ. ಎಷ್ಟು? 3 ಲಕ್ಷ ಕೋಟಿ ನೋಟು ಕಪ್ಪಣ ಇದೆ. ಇದನ್ನ ಸೆರೆ ಹಿಡಬೇಕು. ಇದು ಸೆರೆ ಹಿಡಿದು ಇಡೀ ಭಾರತ ದೇಶದ ಬಡವರಿಗೆ ಅನುಕೂಲ ಆಗ್ಬೇಕಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಬಡವರು, ಕೂಲಿ ಕಾರ್ಮಿಕರು ಅಲ್ಪ ಸ್ವಲ್ಪ ದುಡ್ಡನ್ನು ಬಚ್ಚಿಟ್ಕೊಂಡು ಮನೆಗಳಿಗೆ ಹೋಗಿ ಬ್ಯಾಂಕಿಗೆ ಕೊಟ್ಟು ಹೊಸ ನೋಟ್ ತಗೊಳ್ತಕ್ಕಂಥ ಸಂದರ್ಭದಲ್ಲಿ 100 ಜನ ಜೀವ ಕಳ್ಕೊಳ್ತಾರೆ ಈ ದೇಶದಲ್ಲಿ. ಒಬ್ಬ ಸಾಹುಕಾರ, ಒಬ್ಬ ಉದ್ಯಮಿದಾರ ಯಾರು ಸೂಟು ಬೂಟು ಹಾಕೊಂಡ್ರೆ ಒಬ್ಬರು ಜೀವ ಕಳ್ಕೊಳ್ಳೋದಿಲ್ಲ. ಅವಾಗ ಬಿಜೆಪಿ ಹೇಳ್ತಾರೆ, ಏನು ಮೋದಿ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, 100 ಜನ ಬಡ ಜೀವ ಹೋದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿದ್ರು. ಒಪ್ಪನ 15,50,000 ಕೋಟಿ ನೋಟ್ ಹೋಯ್ತು, 3 ಲಕ್ಷ ಕೋಟಿ ಕಪ್ಪಣ ಯಾರು ಕೊಡ್ಬೇಕು? ದಯವಿಟ್ಟು ರಾಮನವರಿಗೆ ಕೇಳಿ, ನೀವು ರಾಮನವರಿಗೆ ದಯವಿಟ್ಟು ಕೇಳಿ, ನೀವು ಇದ್ರ ಬಗ್ಗೆ ಉತ್ತರ ಕೊಡ್ತೀರಾ? ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಕೇಳ್ತಾ ಇದ್ದಾರೆ, 3 ಲಕ್ಷ ಕೋಟಿ ನೋಟು ಕಪ್ಪಣ ಇದೆ ಅಂತ ಸರಿ ಹಿಡಿತೀವಿ ಅಂತ ಹೇಳಿರ್ತಕ್ಕಂಥ ರಾಮನವರೇ, ದಯಮಾಡಿ ಪ್ರಧಾನಮಂತ್ರಿ ಮೋದಿ ಅವರ ಬಾಗಿಂದ ಕೇಳಿಸಿ ನೋಡಿ ಏನಾಗಿದೆ. 25,000 ಕೋಟಿ ಖರ್ಚು ಮಾಡಿದ್ರೆ 2,000 ರೂಪಾಯಿ ಹೊಸ ನೋಟ್ ಮಾಡ್ಲಿಕ್ಕೆ. ಇವತ್ತು ಮಾರ್ಕೆಟ್ನಾಗ 2,000 ರೂಪಾಯಿ ನೋಟಿಲ್ಲ. ಇವತ್ತು ಮಾರ್ಕೆಟ್ನಾಗ 2,000 ರೂಪಾಯಿ ನೋಟು ಇದೇ, ಮಾರ್ಕೆಟ್ನಾಗ 2,000 ರೂಪಾಯಿ ನೋಟು. ಎಲ್ಲಾ ಜನರಿಗೆ ಸುಳ್ಳು ಹೇಳಿ 3 ಲಕ್ಷ ಕೋಟಿ ನೋಟು ಬ್ಯಾಂಕಿಗೆ ಹೋದ್ಮೇಲೆ ಅನುಕೂಲ ಆಗಿರ್ತಕ್ಕಂಥ ಉದ್ಯಮದಾರರಿಗೆ ಯಾರಿಗೆ ಕೊಡೋದು ಅನುಕೂಲ ಆಗಿಲ್ಲ. 15,50,000 ಕೋಟಿ ನೋಟು ಹೋಯ್ತು, 3 ಲಕ್ಷ ಕೋಟಿ ಕಪ್ಪಣ ಬ್ಯಾಂಕಿಗೆ ಹೋಯ್ತು. 16% ಇರ್ತಕ್ಕಂಥ ಉದ್ಯಮದಾರರಿಗೆ ಸಾಲ 12% ಸಿಕ್ತು. ಈ ದೇಶದ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಓದ್ತಕ್ಕಂಥ ಯುವಕರಿಗೆ ಎಜುಕೇಶನ್ ಲೋನ್ ಕೂಡ 1% ಕಮ್ಮಿ ಸಿಕ್ಕಿಲ್ಲ. ಅದಕ್ಕೆ ಗಮನಕ್ಕೆ ತಗೋಬೇಕು. ಇಂಥ ಸುಳ್ಳು ಹೇಳ್ತಕ್ಕಂಥ, ಮೋಸ ಮಾಡತಕ್ಕಂಥ ನರೇಂದ್ರ ಮೋದಿ ಸರ್ಕಾರಕ್ಕೆ, ಬಿಜೆಪಿಗೆ ತಾವೆಲ್ಲರೂ ತಕ್ಕ ಪಾಠವನ್ನು ಕಲಿಸಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ.